ನಮಸ್ಕಾರ ರೀ ದೋಸ್ತರೆಲ್ಲರಿಗೂ, ಸ್ವಾಗತ ರೀ ನಮ್ಮ ಚಾನಲ್ಗೆ. ದೋಸ್ತರ, ಇವತ್ತು ನೋಡ್ರಿ ನಾವು ಹುಕ್ಕೇರಿಂದ ಚಿಕ್ಕೋಡಿ ಮ್ಯಾಲ ಹಾಸಿ ನಿಪ್ಪಾಣಿ ಕಡೆ ಹೊಂಟೇವು ನೋಡ್ರಿ. ಯಾಕಪ್ಪ ಅಂತಂದ್ರೆ ನಿಪ್ಪಾಣಿಂದ್ರ ಒಂದು ಮೂವತ್ತೈದು ಕಿಲೋಮೀಟ್ರ್ ದೂರ ಮಹಾರಾಷ್ಟ್ರದೊಳಗೆ, ಕೊಲ್ಲಾಪುರ ಜಿಲ್ಲೆ ಮಹಾರಾಷ್ಟ್ರದೊಳಗೆ ಜಗದ್ಗುರು ಮತ್ತು sant balumama ಅಜ್ಜಾರ್ ಒಂದು ಮಠ ಐತಂತ. ಆ ಮಠ ನೋಡಕ್ಕೆ ಹೊಂಟಿದೆವು ನೋಡ್ರಿ. ಬಹಳಷ್ಟು ದಿನ ಆಯಿತು ಮಠ ನೋಡ್ಬೇಕಂತ ಆಸೆ ಇತ್ತು. ಸೊ ಅದಕ್ಕೆ ಇವತ್ತು ಟೈಮ್ ಇರೋದ್ರಿಂದ ಈ ಮಠ ನೋಡಕ್ಕೆ ಹೊಂಟಿದೀವಿ. ಬರ್ರಿ ಒಂದು ಸಲ ನೋಡ್ಕೊಂಡು ಬರೋಣ. ದೋಸ್ತರ, ಸದ್ಯಕ್ಕೆ ನೋಡ್ರಿ ನಾವು ಮಠಕ್ಕೆ ಬಂದೇವಿ. ಈ ಮಠದ ಬಗ್ಗೆ ಮತ್ತು ಮಠದ ಲೊಕೇಶನ್ ಹೇಳಬೇಕಪ್ಪ ಅಂತಂದ್ರೆ ಇದು ಕೊಲ್ಹಾಪುರ ಡಿಸ್ಟಿಕ್ ಒಳಗೆ ಬರ್ತೈತಿ ನೋಡ್ರಿ. ನೀವು ಯಾರಾದರೂ ಕರ್ನಾಟಕ ಕಡೆಯಿಂದ ಬರಬೇಕಪ್ಪ ಅಂತಂದ್ರೆ ಮೊದಲ ನಿಪ್ಪಾಣಿಗೆ ಬರಬೇಕು. ನಿಪ್ಪಾಣಿಂದ ಮೂವತ್ತು ಅಥವಾ ಮೂವತ್ತೈದು ಕಿಲೋಮೀಟರ್ ದೂರ ಮಹಾರಾಷ್ಟ್ರದೊಳಗೆ ಬರ್ತೈತಿ ನೋಡ್ರಿ ಇದು. ಅಲ್ಲಿಂದ ನಿಮಗೆ ಬೇಕಾದ್ರೆ ನಿಪ್ಪಾಣಿಂದ ಬಸ್ಗಳ ವ್ಯವಸ್ಥೆ ಎಲ್ಲ ಐತಿ ನೋಡ್ರಿ. ಬಸ್ ಮುಖಾಂತರ ಬರ್ಬೋದು. ಇಲ್ಲಪ್ಪ ಅಂತಂದ್ರೆ ನಿಮ್ಮ ಗಾಡಿ ಇದ್ರೆ ಗಾಡಿ ಸ್ವಂತ ಗಾಡಿದೊಳಗೂ ಬರ್ಬೋದು. ಇನ್ನೊಂದು ಏನಪ್ಪ ಅಂತಂದ್ರೆ ಕೊಲ್ಲಾಪುರ ಕಡೆಯಿಂದನೂ ಬರ್ಬೋದು, ಆಮೇಲೆ ಕಾಗಲ್ ಕಡೆಯಿಂದನೂ ಬರ್ಬೋದು. ಅಲ್ಲೆಲ್ಲ ಬಸ್ಸಿನ ವ್ಯವಸ್ಥೆ ಐತೆ ಐತಿ ನೋಡ್ರಿ. ದೋಸ್ತರ, ನೀವು ನೋಡಕತ್ತಿರಲ್ಲ ಇಲ್ಲಿ ನಂಬರ್ ಹಚ್ಚಿ ಹೊಂಟದಾರ ನೋಡ್ರಿ. ಇಲ್ಲೇ ಟಿಕೆಟ್ದ ಆ ಥರ ಏನಿಲ್ಲ ನೋಡ್ರಿ, ಬರೀ ಫ್ರೀ ಆಗಿ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಆದ್ರೂ ಇಲ್ಲಿ ಕ್ಯೂ ಆಗಿ ಈ ತರ ಲೈನ್ ಹಚ್ಕೊಂಡ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗುವಾಗ ಮೊಬೈಲ್ ಅಲಾವಿಲ್ಲ, ಯಾವುದೇ ತರ ವಿಡಿಯೋ ಮಾಡಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ. ಒಳಗಡೆ ಮೊಬೈಲ್ ಎಲ್ಲ ಬಂದ್ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ ಒಳಗಡೆ. ಸದ್ಯಕ್ಕೆ ನಾವೀಗ ದರ್ಶನ ಮಾಡ್ಕೊಂಡ ಹೊರಗೆ ಬಂದೀವಿ. ಸೊ ಇನ್ಮೇಲೆ ನಿಮಗ ಹೊರಗಡೆದ ಏನೇನೈತಿ ಎಲ್ಲ ಒಂದ್ಸಲ ತೋರ್ಸ್ಕೊಂಡ್ ಬರ್ತೀನಿ. ಬರ್ರಿ ಒಂದ್ಸಲ ಸುತ್ತಾಡ್ಕೊಂಡ್ ಬರೋಣಂತೆ ಎಲ್ಲರೂ.
ದೋಸ್ತರ, ಈ ಸಂತ balumama ಅಜ್ಜಾರ್ ಬಗ್ಗೆ ನಿಮಗೆ ಹೇಳಬೇಕಪ್ಪ ಅಂತಂದ್ರೆ ಇವ್ರು ನೋಡ್ರಿ ನಮ್ಮ ಕರ್ನಾಟಕದ ಚಿಕ್ಕೋಡಿ ತಾಲೂಕು, ಅವಾಗ ಚಿಕ್ಕೋಡಿ ತಾಲೂಕು, ಸದ್ಯಕ್ಕೆ ಈಗ ನಿಪ್ಪಾಣಿ ತಾಲೂಕು ಆಗೈತಿ. ಈ ನಿಪ್ಪಾಣಿ ತಾಲೂಕ ಅಕ್ಕೋಳ ಗ್ರಾಮದಾಗ ಮೂರು ಅಕ್ಟೋಬರ್ ಹದಿನೆಂಟುನೂರ ತೊಂಬತ್ತೆರಡರಾಗ ಜನನ ಆಗೈತಿ ನೋಡ್ರಿ ಇವ್ರದ. ಸೊ ಸ್ವಂತ ಊರು ಅದ, ಈಗಲಾದ್ರೂ ಅಲ್ಲಿ ಮನಿ ಐತಿ, ನೀವು ಯಾರಾದ್ರೂ ಬಂದ್ರು ಸಹಿತ ಹೋಗಿ ನೋಡ್ಬೋದು. ಈ ವಿಡಿಯೋದಾಗ ನನಗೆ ಆ ಜಾಗಕ್ಕೆ ಹೋಗಿ ವಿಡಿಯೋ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಸೊ ಅದಕ್ಕೆ ಈ ಮಠದಷ್ಟ ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಇವರ ಮೂಲ ಹೆಸರ ಬಾಳಪ್ಪ ಅರಭಾವಿ ಅಂತ ಹೇಳಿ, ಇವ್ರ ಹೆಂಡತಿ ಹೆಸರ ಸತ್ಯವ್ವ ದೇವಿ ಅರಭಾವಿ ಅಂತ ಹೇಳಿ. ಆಮೇಲೆ ಇವರ ಹಂಗ ಕುರಿ ಕಾಯ್ತಿದ್ರು ಮೊದಲ, ಒಂದ್ ಹದಿನೈದೇನ್ ಹದಿನಾರು ಕುರಿ ಇದ್ದು ಅಂತ ಸ್ಟಾರ್ಟಿಂಗ್ದಾಗ. ಹಂಗ ಕುರಿ ಕಾಕೋತ ಕುರಿ ಕಾಕೋತ ಮಹಾರಾಷ್ಟ್ರ ಕಡೆ ಬಂದ ನಲ್ವತ್ತು ಕುರಿ ಮಾಡ್ಕೊಂಡ. ಸೊ ಲಾಸ್ಟಿಗ ಈ ಅದ್ಮಾಪುರ್ ಊರ್ ಅನ್ನುವಂಥದ್ದು ಇಲ್ಲೇ ಬಂದು ನೆಲೆಸಿ, ಸೊ ವಯಸ್ಸಾಗೋ ತನಕ ಇಲ್ಲೇ ನೆಲೆಸಿ ಒಂದು ಎಪ್ಪತ್ತ್ಮೂರು ವಯಸ್ಸೇನು ಲಾಸ್ಟಿಗೆ ಕೊನೆದಾಗಿ ನಾಲ್ಕು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಅರವತ್ತಾರೊಳಗೆ ಇವರು ನಿಧನ ಆಗ್ಯಾರ ನೋಡ್ರಿ. ಸೊ ನಿಧನ ಆಗಿರುವಂಥ ಇದೇ ಜಾಗದೊಳಗ ಆಗಿನ ದೊಡ್ಡ ವ್ಯಕ್ತಿಯಾಗಿರುವಂಥ ಆದ್ಮಾಪುರದ ದೊಡ್ಡ ಮನುಷ್ಯರೆಲ್ಲ ಸೇರಿ ಈ ಜಾಗದಾಗನ ಒಂದು ಗುಡಿ ಕಟ್ಟಿ ಪೂಜೆ ಮಾಡಕ ಚಾಲೂ ಮಾಡಿದ್ರು ನೋಡ್ರಿ. ಅವಾಗಿಂದ ಇಲ್ಲಿ ತನಕ ಸೊ ಈ ಮಠ ಒಂದು ಗುಡಿ ಏನೈತ್ಲ ಬೆಳ್ಕೊಂತ ಬೆಳ್ಕೊಂತ ಈ ಮಟ್ಟಕ್ಕೆ ಬಂದೈತಿ ನೋಡ್ರಿ ಇಲ್ಲಿ ತನಕ. ದೋಸ್ತರ, ನೀವು ಯಾರಾದರೂ ಈ ಮಠಕ್ಕೆ ಬಂದಿದ್ರಪ್ಪ ಅಂತಂದ್ರೆ ಇಲ್ಲಿ ಪ್ರಸಾದ ತಗೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಲ್ಲಿ ಅನ್ನ ಪ್ರಸಾದ ಇರ್ತೈತಿ. ಸೊ ವಾರದಾಗ ನನಗನಿಸಿದ ಮಟ್ಟ ಮೂರು ದಿನ ನಾಲ್ಕು ದಿನ ಇರ್ತೈತಿ. ಇವತ್ತು ನಾವು ಹುಣಿವಿತ್ತು ನೋಡ್ರಿ, ಹುಣಿವಿರಾನ ಇವತ್ತು ಬಂದಿದ್ವಿ ನೋಡ್ಬೇಕಂತೇಳಿ. ಅದಕ್ಕೆ ಮಂದಿ ಭಾಳ ಐತಿ ನೋಡ್ರಿ ಇವತ್ತು ಹುಣಿವಿ ದಿನ. ಸೊ ಅದಕ್ಕೆ ಒಂದು ಸ್ವಲ್ಪ ಪ್ರಸಾದ ಸೇವನೆ ಮಾಡ್ಕೊಂಡು ಹೋಗ್ಬೇಕಂತ ಬಂದಿವಿ. ಅದಾದ ನಂತರ ಹೊರಗಡೆ ಏನೇನೈತಿ ಎಲ್ಲ ನಿಮ್ಗೊಂದ್ಸಲ ತೋರ್ಸ್ಕೊಂಡು ಬರ್ತೀನಿ ಬರ್ರಿ. ಇಲ್ಲಿ ನೋಡಕತ್ತಿರಲ್ಲ, ಇದು ನಿವಾಸ ಗೃಹ ಮತ್ತು ಆಫೀಸ್ ಅಂತಾನು ಹೇಳಬಹುದು. ಹಂಗ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡಕತ್ತಿರಲ್ಲ, ಇಲ್ಲಿ ರಥ ಐತೆ ನೋಡ್ರಿ. ಆಮೇಲೆ ಈ ಮಠದ ಜಾತ್ರೆನೂ ಮಾಡ್ತಾರ ನೋಡ್ರಿ, ವರ್ಷದಾಗ ಒಮ್ಮೆ ಜಾತ್ರೆ ಮಾಡ್ತಾರಂತ ಕೇಳ್ಪಟ್ಟೇನಿ. ಸೊ ಅದಕ್ಕಾಗಿ ಇಲ್ಲಿ ರಥ ನೋಡ್ಬೇಕಂತ ಬಂದಿನಿ. ರಥ ಮಾತ್ರ ನೋಡಕ್ ಭಾರಿ ಸುಂದರವಾಗಿ ಐತಿ ನೋಡ್ರಿ. ನನಗನಿಸಿದ ಮಟ್ಟಿಗೆ ದಸರಾ ಸೀಸನ್ದೊಳಗ ಇಲ್ಲಿ ಜಾತ್ರೆ ನಡಿತೈತಿ ನೋಡ್ರಿ. ಜಾತ್ರೆ ಬಹಳಷ್ಟು ಅದ್ದೂರಿಯಾಗಿ ನಡಿತೈತಿ. ನೀವು ಯಾರಾದ್ರೂ ಟೈಮ್ ಸಿಕ್ಕರಪ್ಪ ಅಂತಂದ್ರೆ ಬಂದ ಜಾತ್ರೆ ನೋಡ್ಕೊಂಡು ಹೋಗಬಹುದು. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಇಲ್ಲಿ ಕುರಿಗಳ ಉಣ್ಣೆಯಿಂದ ಮಾಡಿರುವಂತ ಕಂಬಳಿಗಳು, ಶಾಲುಗಳು ಮತ್ತು ಹಲವಾರು ಬಗೆಯ ವಸ್ತುಗಳು ಸಿಗ್ತಾವ ನೋಡ್ರಿ ಇಲ್ಲಿ.
ದೋಸ್ತರ, ನೀವು ನೋಡಕತ್ತಿರಲ್ಲ, ಇಲ್ಲಿ ಇದು ಮೇನ್ ರೋಡ್ ನೋಡ್ರಿ, ಸಹ್ಯಾದ್ರಿ ನಗರಕ್ಕೆ ಹೋಗುವಂತದ ಮತ್ತು ನಿಪ್ಪಾಣಿಗೆ ಹೋಗುವಂತದ. ಇಲ್ಲಿ ಫ್ಲೈಓವರ್ ಮಾಡ್ಯಾರ. ಫ್ಲೈಓವರ್ ಕೆಳಗಡೆ ಫುಲ್ ಸೀಸನ್ದಾಗಲಿ ದಿನಾನೂ ಆಗಲಿ ಫುಲ್ ಅಂಗಡಿಗಳು ತೆರೆದಿರ್ತಾವ ನೋಡ್ರಿ. ನೀವೇನಾದ್ರೂ ಸಣ್ಣ ಮಾರ್ಕೆಟಿಂಗ್ ಮಾಡೋದಿತ್ತಂದ್ರ ಇಲ್ಲಿ ಬಂದು ಎಲ್ಲ ಮಾಡಬಹುದು. ಹಂಗ ಇಲ್ಲಿ ಪಶ್ಚಿಮ ದಿಕ್ಕಿಗೆ ಒಂದು ತೊಲೆಬಾಗ್ಲ ಮಾಡಿದಾರ ಅಂತ ಹೇಳಿದ್ರು, ಅದನ್ನ ನೋಡಾಕ್ ಬಂದಿದ್ನಿ. ಬರ್ರಿ, ಒಂದ್ಸಲ ಸುತ್ತಾಡ್ಕೊಂಡ ಎಲ್ಲ ತೋರ್ಸ್ಕೊಂಡು ಹೋಗಿ ಬರ್ತಾನೆ ನಿಮಗೂ ಅಂತ. ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ ಫ್ಲೈಓವರ್ ಮಾಡಿದಾರಲ್ಲ, ಫ್ಲೈಓವರ್ ಮೇಲಿಂದ್ರನು ಒಂದು ಲುಕ್ ತೋರಿಸಿ ಬಿಡ್ತಾನೆ ನೋಡ್ರಿ ನಿಮಗ. ಇಲ್ಲಿಂದ್ರನು ಭಾರಿ ಚಂದ ಕಾಣ್ತೈತಿ ಗುಡಿ ಮತ್ತ ಕಳಸ ಆಗಲಿ, ಸೊ ಹಿಂದ್ಗಡೆ ಇರುವಂತ ಆಫೀಸ್ ಬಿಲ್ಡಿಂಗ್ ಎಲ್ಲ ಚಂದಾಗಿ ಕಾಣಿಸ್ತೈತಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ವಿಡಿಯೋದಾಗ ನನಗೆ ಎಷ್ಟು ಗೊತ್ತಿತ್ತಲ್ಲ ಅಷ್ಟು ಮಾಹಿತಿ ನಾನು ನಿಮಗೆ ಕೊಟ್ಟೆನ್ ನೋಡ್ರಿ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇನ್ನಷ್ಟು ವಿಡಿಯೋ ಸಿಗ್ತಾವು, ಅವುಗಳನ್ನ ನೋಡಿ ನೀವು ತಿಳ್ಕೊಬೋದು. ಇಲ್ಲಪ್ಪ ಅಂತಂದ್ರೆ ಇವ್ರ ಹೆಸರಿನ್ಯಾಗ ಒಂದು ಆರು ಪುಸ್ತಕ ಅದಾವು, ಆರು ಪುಸ್ತಕ ಮರಾಠಿದೊಳಗೆ ಅದಾವು. ಇನ್ನೊಂದು ಏನಪ್ಪಾ ಅಂತಂದ್ರೆ ಮರಾಠಿ ಮತ್ತು ಹಿಂದಿ ಒಳಗೆ ಎರಡು ಮೂವಿ ಮಾಡಿದಾರು, ಮತ್ತು ಮರಾಠಿದೊಳಗೆ ಒಂದು ಸೀರಿಯಲ್ ಮಾಡಿದಾರು. ಆಮೇಲೆ ಅದ ಸೀರಿಯಲ್ನ ಕನ್ನಡದೊಳಗೂ ಡಬ್ ಮಾಡಿದಾರು. ಪವಾಡ ಪುರುಷ ಅಂಥೇಳಿ ಕಲರ್ಸ್ ಕನ್ನಡದೊಳಗೆ ಪ್ರತಿದಿನ ಮಧ್ಯಾಹ್ನ ಆ, ಈ ಧಾರಾವಾಹಿ ಬರ್ತಿರ್ತೈತಿ, ನೀವು ನೋಡಬಹುದು. ದೋಸ್ತರ, ಸದ್ಯಕ್ಕೆಲ್ಲ ಪ್ರವಾಸ ಎಲ್ಲ ಮುಗಿಸ್ಕೊಂಡ ವಾಪಸ್ ಚಿಕ್ಕೋಡಿ ಮೇಲೆ ಹುಕ್ಕೇರಿಗೆ ಹೊಂಟಿದೇವು ನೋಡ್ರಿ. ಸೊ ಈ ವಿಡಿಯೋ ಇಲ್ಲೇ ಮುಗ್ಸಾಕತ್ತೀನಿ. ವಿಡಿಯೋ ಹೆಂಗೆ ಅನಿಸ್ತ ಅನ್ನೋದ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಮುಂದಿನ ವಿಡಿಯೋದಾಗ ಮತ್ತೆ ಸಿಗುನಂತ್ರಿ ಬೇರೆ ಪ್ಲೇಸ್ ಜೊತೆಗೆ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ ರೀ ಮತ್ತೊಮ್ಮೆ.